ಬರೋಬ್ಬರಿ ಅನ್ಸತ್ತೆ.
ಏನಾಗತ್ತ ಅದಕ್ಕೆ ಇದಕ್ಕೆ ಏನ್ ವ್ಯತ್ಯಾಸ?
ಅದು ಕೈ ಸೋಲ್ತತ್ರಿ.
ನಮಸ್ಕಾರ ವೀಕ್ಷಕ ಪ್ರಭುಗಳಿಗೆ, ನಾನು ನಿಮ್ಮ ಶಿವು ಅಂಗಡಿ badukina bhandara ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಒಂದು ಹೊಸ ಮಾಹಿತಿಯನ್ನ ನಿಮಗಾಗಿ ನಿಮಗೋಸ್ಕರ ಒಂದು ಹೊಸ ಮಾಹಿತಿಯನ್ನ ತಿಳಿಸ್ತಾ ಇದ್ದೇನೆ. ಕೃಷಿ ನಮ್ಮ ದೇಶ ಕೃಷಿ ಪ್ರಧಾನವಾಗಿರ್ತಕ್ಕಂಥ ದೇಶ. ಕೃಷಿಯನ್ನೇ ಅವಲಂಬನೆ ಇಟ್ಟುಕೊಂಡು ಸಾಕಷ್ಟು ಕೃಷಿಕ ಕುಟುಂಬಗಳು ನಮ್ಮ ದೇಶದಲ್ಲಿದ್ದಾರೆ. ರೈತ ಸಾಕಷ್ಟು ಶ್ರಮ ಪಡ್ತಾನೆ. ಅದ್ರ ಜೊತೆ ಒಂದು ಸಣ್ಣ ಸಣ್ಣ ಒಂದು ಉಪಾಯದೊಂದಿಗೆ ಒಂದು ಹೊಸ ಹೊಸ ಉಪಾಯಗಳನ್ನ ಇಟ್ಟುಕೊಂಡು ಕೃಷಿಯನ್ನ ರೈತ ಮಾಡ್ಕೊಂತ ಹೋದ್ರ ಮಾಡುವಂತಹ ರೀತಿ ಸುಲಭ ಆಗ್ತತೆ. ಹೀಗಾಗಿ ಒಂದು ರೈತರಿಗೋಸ್ಕರ ಒಂದು ಸಣ್ಣ ಸಣ್ಣ ಟಿಪ್ಸ್ ಅನ್ನ ವಿಡಿಯೋ ಮುಖಾಂತರ ನಾನು ತಮಗ ತಿಳಿಸ್ಬೇಕಂತೇಳಿ ನಾನು ಇಷ್ಟಪಡ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋವನ್ನ ಎಲ್ಲರೂ ಸ್ಕಿಪ್ ಮಾಡದೆ ವಿಡಿಯೋವನ್ನ ನೋಡ್ರಿ. ಯಾರು ರೈತರು ಇರ್ತಾರ ಅವರಿಗೆ ಈ ವಿಡಿಯೋವನ್ನ ಶೇರ್ ಮಾಡ್ರಿ. ಜೊತೆಗೆ ಯಾರೆಲ್ಲ ನನ್ನ ಹೊಸದಾಗಿ ಚಾನಲ್ ನ ವೀಕ್ಷಣೆ ಮಾಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಅಷ್ಟೇ ಅಲ್ಲ, ಪಕ್ಕದಲ್ಲಿ ಇರ್ತಕ್ಕಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡೋದ್ರ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ತರ ಹೊಸ ಹೊಸ ಮಾಹಿತಿಗಳನ್ನ ನಾನು ನನ್ನ ಚಾನಲ್ ದಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಅವು ತಕ್ಷಣವಾಗಿ ನಿಮಗ ನೋಟಿಫಿಕೇಶನ್ ರೂಪದಲ್ಲಿ ಬರ್ತಾವು. ವಿಡಿಯೋನ ವೀಕ್ಷಣೆ ಮಾಡಕ್ ನಿಮ್ಗ ಸುಲಭ ಆಗ್ತದ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಹಾಗೆ ಬರ್ರಿ, ಈ ಒಂದು ಮಾಹಿತಿಯನ್ನ ನೋಡ್ಕೊಂಡ್ ಬರೋಣ ಬನ್ನಿ. ಈಗ ಹಿಂಗ ಎರಡು ಕೈಲೆ ಹಿಂಗ ನಾವು ಆರಾಮ ಸಲೀಸವಾಗಿ ಸುಗಮವಾಗಿ ಈ ತರ ಗೊಬ್ಬರ ಹಾಕೋತ ಆರಾಮ ನಾವು ಹೋಗ್ಬೋದು. ಮೊದಲೆಲ್ಲ ಈಗೆಲ್ಲ ರೈತರು ನಾವು ಮೊದಲು ರೈತ ಹೊಲದಾಗ ಈ ತರ ಪುಟ್ಟಿ ಒಳಗ ಗೊಬ್ಬರವನ್ನು ಹಾಕೊಂಡು ಉಳ್ಳಾಗಡ್ಡಿಗೆ ಹತ್ತಿ ಹಿಂಗ್ ಗೊಬ್ಬರ ಒಗಿತಿರ್ತೀವಿ. ಅದು ಕೈ ಒಂದ ಕೈಲಿ ಹಿಡ್ಕೋಬೇಕು. ಕೈ ಇದು ಬಹಳ ಸೋಲ್ತತಿ, ಈಗ ಸ್ವಲ್ಪ ಹೈರಾಣ ಆಗದ ಕೆಲಸ ಇದು. ಹಾಗಾಗಿ ಒಂದು ಹೊಸ ಒಂದು ಟಿಪ್ಸ್ ಅನ್ನ ರೈತರಿಗೋಸ್ಕರ ಹೊಸ ಟಿಪ್ಸ್ ಅನ್ನ ನಾನು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಅದನ್ನ ಮಾಡಿ ನೋಡ್ರಿ. ಎಲ್ಲ ರೈತರು ಗೊಬ್ಬರ ಹೋಗಿ ಮುಂದ ಈಗ ಏನ್ರ ಮಡ್ಕಿ ಒಳಗ ಗೊಬ್ಬರ ತಳಗೊಬ್ಬರ ಹಾಕೋದ್ರಿಂದ ಹಾಕೋ ಮುಂದ ಆ ಟಿಪ್ಸ್ ಉಪಯೋಗಿಸಿ ನೀವು ಗೊಬ್ಬರ ಹಾಕಿದ್ರಾಗ ಬಹಳ ಸ್ವಲ್ಪ ಈಸಿ ಆಗತ್ತ. ಈಗ ನೋಡ್ಕೊಂಡ್ ಬರೋಂಬರ್ರಿ ಆ ಟಿಪ್ಸ್ ಏನೈತೆ ಅನ್ನೋದು. ಈ ತರ ಪ್ಲಾಸ್ಟಿಕ್ ಚೀಲ ಇರ್ತೈತಿ ಇದು. ಯಾಕಂದ್ರ ಈ ಯೂರಿಯಾ ಗೊಬ್ಬರ ಆಗಿರ್ಬೋದು, DAP ಗೊಬ್ಬರ ಆಗಿರ್ಬೋದು, ಆ ಗೊಬ್ಬರ ಏನ್ ರೈತರು ತಮ್ಮ ಈ ಹೊಲ ಮನೆ ಕೆಲ್ಸಕ್ಕೆ ತಂದಿರ್ತೀವಲ್ಲ, ಆ ಒಂದ್ ಖಾಲಿ ಆಗಿದ್ದ ಪ್ಯಾಕೆಟ್ ತಗೊಳ್ಳೋದು, 50 kg packet ತಗೊಂಡು ಈ ತರ ಒಂದು ಬಕೆಟ್ ತಗೊಳ್ಳೋದು. ಆ ಬಕೆಟ್ ಸೈಜ್ ಹೆಚ್ಚು ಕಡಿಮೆ ಒಂದ್ ಅಳತಿ ಮಾಡ್ಕೊಂಡು ಇಷ್ಟವರೆಗೂ ಇಷ್ಟು ಅಳತಿ ಮಾಡ್ಕೋಬೇಕು. ಇದನ್ನ ಯಾವ ತರ ಕಟ್ ಮಾಡೋದನ್ನು ನಾನು ಈಗ ತೋರಿಸ್ತೇನೆ. ನೋಡ್ರಿ ವಿಡಿಯೋ. ಈ ತರ ಒಂದು ಕತ್ರಿ ಸಹಾಯದಿಂದ ಈ ತರ ಒಂದು ಈ ಒಂದು ಪ್ಲಾಸ್ಟಿಕ್ ಗೊಬ್ಬರದ ಹಾಳೆಯನ್ನ ಕಟ್ ಮಾಡ್ಬೇಕು. ಈ ಒಂದು ಬಕೆಟ್ ಸೈಜ್ ಇಟ್ಕೊಂಡು. ಅದಕ್ಕೇನು ಅಳತಿ ಅಂತಿಲ್ಲ, ಒಂದು ಅಂದಾಜ್ ಮೇಲೆ ಕಟ್ ಮಾಡ್ಬೇಕು. ಈ ತರ ಹಿಂಗೆ ಮಡ್ಚ್ಕೊಂಡು ಮತ್ತು ಪುನಃ ಒಂದು ಸ್ವಲ್ಪ ಇಲ್ಲಿ ಸೈಡ್ ಉಳಿಯೋ ಹಾಗೆ ಕಟ್ ಮಾಡ್ಬೇಕು. ಅದೇನು ನೀಟ್ ಆಗ್ಬೇಕಂತೇನಿಲ್ಲ. ಪೂರ್ತಿ ಕಟ್ ಮಾಡಂಗಿಲ್ಲ. ಇಲ್ಲಿ ಮೇಲ್ಭಾಗದಲ್ಲಿ ಸ್ವಲ್ಪ ಇಷ್ಟು ಗ್ಯಾಪ್ ಇಟ್ಕೋಬೇಕು. ಮೇಲ್ಭಾಗದಾಗ ಗ್ಯಾಪ್ ಇಟ್ಕೊಂಡು ಕಟ್ ಮಾಡ್ಬೇಕು. ಪೂರ್ತಿ ದಂಡಿ ಒತ್ತಿ ಮಾಡಕ್ ಕಟ್ ಮಾಡಂಗಿಲ್ಲ. ಈ ತರ ಕಟ್ ಮಾಡ್ಕೋಬೇಕು ನೋಡ್ರಿ. ಈ ತರ ಕಟ್ ಮಾಡ್ಕೊಂಡು ಈ ಒಂದು ಇದರಲ್ಲಿ ಈ ಒಂದು ಬಕೆಟ್ ಕೂಡೋ ಹಾಗೆ ಇದನ್ನ ಈ ತರ ಚೀಲವನ್ನ ಅಗಲ ಮಾಡಿ ಹಿಂಗ್ ಬಕೆಟ್ ಹಾಕು, ಇದ್ರೊಳಗೆ ಬಕೆಟ್ ಹಾಕ್ಬೇಕು. ಹೆಂಗ ಈ ತರ ರೆಡಿ ಮಾಡ್ಕೋಬೇಕು. ನಾವು ಕಟ್ ಮಾಡಿದ್ದ ಏನಿದು ಗೊಬ್ಬರ ಪ್ಯಾಕೆಟ್ ಐತಲ್ಲ, ಇದನ್ನೇನಿಲ್ಲ ಸುಲಭವಾಗಿ ಹಿಂಗ ಹಾಕೋದು. ಇದನ್ನ ಈ ಟೈಪ್ ಹಾಕೊಂಡು ಈ ಗೊಬ್ಬರ ತುಂಬಿರ್ತಕ್ಕಂತ ಈ ಬಕೆಟ್ ಅನ್ನ ಈ ಪಾಕೆಟ್ ಇರುತ್ತಲ್ಲ, ಇದ್ರಾಗ ಹಿಂಗ್ ಪಾಕೆಟ್ನ ಹಾಕೊಂಡ್ಬಿಡೋದು ಹಿಂಗ. ಈ ತರ ಹಾಕೊಂಡ್ಬಿಟ್ರೆ ಇಷ್ಟ ಕುಂತ ಬಿಡತ್ತೆ. ನಮ್ ಕೈ ಎರಡು ಫ್ರೀ. ಏನು ಸುಲಭವಾಗಿ ನಮಗ ಬೇಕಾದಂಗ ನಾವು ಹೊಲಗಳಿಗೆ ಈಗ ರಾಸಾಯನಿಕ ಗೊಬ್ಬರ ಒಗಿತಿರ್ತೀರಿ ನೀವು, ಉಳ್ಳಾಗಡ್ಡಿಗೆ ಆಗಿರ್ಬೋದು, ಈಗೇನ ಮಡಿಕೆ ಹೊಡೆದಿರ್ತಾರಲ್ಲ, ಗೊಂಜಾಳ ಕಾಳು ಹಾಕ್ತಿರ್ತೀರಿ. ಆ ಗೊಂಜಾಳ ಕಾಳು ಹಾಕೋ ಮುಂದ ಅತಿ ಒಳ್ಳೆ ಇದು ಭಾರಿ ಅಂದ್ರ ಭಾರಿ ಇದು ಹೆಲ್ಪ್ ಆಗತ್ತೆ. ಮತ್ತ ಹೈರಾಣೂ ಆಗುದಿಲ್ಲ. ಇದನ್ನ ಈ ತರ ಪದ್ಧತಿ ಮಾಡೋದ್ರಿಂದ ಬಹಳ ಸುಲಭವಾಗಿ ಸಲೀಸವಾಗಿ ನಾವು ಗೊಬ್ಬರ ಹಾಕುತ್ತಾ ಹೋಗ್ಬೋದು. ಈಗ ಅಜ್ಜಾರ, ನೀವು ಮೊದಲ ಗೊಬ್ಬರ ಪುಟ್ಟ ಹಿಡ್ಕೊಂಡು ಗೊಬ್ಬರ ಒಗಿತಿರ್ತಾರಲ್ಲ, ಅದ್ ಹೆಂಗ ಅನಸ್ತತಿ, ಇದು ಹೆಂಗ ಅನಸ್ತತಿ?
ಇದು ಬರೋಬರಿ ಅನ್ಸತ್ತ.
ಏನಾಗತ್ತ ಅದಕ್ಕೆ ಇದಕ್ಕೆ ಏನ್ ವ್ಯತ್ಯಾಸ?
ಅದು ಕೈ ಸೋಲ್ತತ್ರಿ.
ಪುಟ್ಟ್ಯಾಗ ಕೈ ಹಿಡ್ಕೊಂಡ ಇದು ಒಗ್ಯಾಕ ಸರಳ ಆಗತ್ತ, ಕೈ ಏನ್ ಸೋಲುದಿಲ್ಲ, ಒಳ್ಳೆ ಆರಾಮ್ ಸಲೀಸಾಗಿ
ಹ್ಞೂ. ಹ್ಞೂ. ಇಲ್ಲ ಇಲ್ಲ. ಹ್ಞೂ.
ಚಲೋ ಆಗತ್ತೆ.
ಚಲೋ ಆಗತ್ರಿ.
ಇದು ಐಡಿಯಾ ಚಲೋ ಅಲ್ಲ ಇದು?
ಇದು ಅಡೆ ಚಲೋ ಅಲ್ರಿ.
ಅಜಾರ ಈ ತರ ನಾನು ಈಗ ತೋರಿಸ್ಕೊಟ್ಟನ ನಿಮಗ, ಆ ಪಾಕೆಟ್ ಅನ್ನ ಹಾಕೊಂಡು ಆ ಗೊಬ್ಬರ ಒಗಿದು, ಇದು ನಿಮಗ ಸರಳ ಅನ್ಸತಿಲ್ಲ?
ಇಷ್ಟ ಆಯ್ತು ರೀ ಇದು.
ಹಾ.
ಚಲೋ ಆಗ್ತದೆ.
ಮೊದಲ ಈ ತರ ಐಡಿಯಾ ನಿಮ್ಗೆ ಇದ್ದಿದ್ದಿಲ್ಲ.
ಇಲ್ರಿ.
ಯಾಕಂದ್ರ ಸುಮ್ನ ಹೈರಾಣ ಆಗ್ತೀವಿ.
ಹೌದು.
ಕೈ ಒಂದ್ ಕೈಲೆ ಪುಟ್ಟಿ ಹಿಡ್ಕೊಂಡು ಹೋಗಿ ಸ್ವಲ್ಪ ಹೈರಾಣ ಆಕತಿ. ಈ ಸ್ವಲ್ಪ ಒಂದ್ ಕೈ ಸೋಲೋದಿಲ್ಲ ಈ ತರ ಮಾಡೋದ್ರಿಂದ.
ಇಲ್ಲ.
ಇದನ್ನ ನೀವು ಮುಂದೆ ಏನು ಗೊಬ್ಬರ ಒಗಿತಿರ್ತಿರಲ್ಲ, ಈ ಟೈಪ್ ಇದನ್ನ ಈ ತರ ಮಾಡ್ಕೊಂಡು ಹೋಗ್ರಿ, ಅಂದ್ರ ನಿಮ್ಗೆ ಸುಲಭ ಆಗತ್ತೆ.
ಆಯ್ತು ಆಯ್ತು ಆಯ್ತು.
ಮತ್ತ ನಿಮ್ಮ ಪರಿಚಯದ ರೈತರಿಗೆ ಹೇಳ್ರಿ ಇದನ್ನ.
ಹಾಂ ಹಾಂ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸಣ್ಣ ಒಂದು ಮಾಹಿತಿ ಎಲ್ಲಾ ಕೃಷಿಕರಿಗೆ ಇದು ಅನುಕೂಲ ಆಕತ್ತಂತೇಳಿ ನಾನು ಅನ್ಕೊಂಡಿದ್ದೀನಿ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಿ, ದಯವಿಟ್ಟು ಕೃಷಿಕರಿಗೆ ಶೇರ್ ಮಾಡ್ರಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡ್ರಿ ಅಂತೇಳಿ ನಾ ಕೇಳ್ಕೊಳ್ತಾ, ಹಾಗೆ ನನ್ನ ಚಾನಲ್ ಅನ್ನ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಧನ್ಯವಾದಗಳು.